ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್. FRS, FRS. ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? FRS, FRS. ಕನಿಷ್ಠ ವೇತನ, ಕನಿಷ್ಠ ವೇತನ. ಏನೇ ಬರಲಿ, ಏನೇ ಬರಲಿ. ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ. FRS, FRS. ದೃಢೀಕರಣ.
ನಂಬರ್ 8 ಕುಮಟಿಗಿಂದ. ಈಗ ಗರ್ಭಿಣಿ ಬಾಣಂತಿಗೆ FRS ಇವೆಲ್ಲ ಬಂದ ತಕ್ಷಣ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿ ಎಲ್ಲ ಕಮ್ಮಿ ಆಗ್ಲತ್ತ. ಮತ್ತು ಇದನ್ನ ಇದು ಅಲ್ದೇ ಮಾಡ್ಲಿಕ್ಕಂದ್ರೆ ಅವ್ರು ಎಷ್ಟು ತನ ಮಾಡ್ತೀರಿ? ಒಬ್ಬರು ಪ್ರೆಗ್ನೆಂಟ್ ಇರ್ತಾರೆ, ಅವ್ರು ಬೆಡ್ ರೆಸ್ಟಿಗೆ ಇರ್ತಾರೆ, ಅವ್ರು ಎಷ್ಟು ತನ ನಿಂದ್ರಿ ಮೇಡಮ್? ನಮ್ಮಿಂದ ಅವ್ರಿಗೆ ಏನು ತೊಂದರೆ ಐತಂದ್ರೆ ನಮಗೆ ಭಾಳ ಅಲ್ಲಿ ಹೆಸರು ಸರಿ ಬರಲ್ಲ ಊರಾಗ. ಅದಕ್ಕೆ ತೇಸಿನ ತಂದು ಇದನ್ನ ಏನೈತಲ್ಲ ಈಗ FRS ಇದು ಬೇಡ ತೇಸಿನ ತಂದು ನಾವು ಈ KYC ಬೇಡ, FRS ಬೇಡ. ಮೊದಲು ಯಾವ ರೀತಿ ಇತ್ತು ಅದೇ ರೀತಿಯೇ ಗರ್ಭಿಣಿ ಬಾಣಂತಿ ಮಕ್ಕಳಿಗೆ ಸಹಾಯ ದೊರಕಿಸ್ಕೊಡ್ಬೇಕಂತ ತಂದು.
ಮೇಡಮ್, ಇದು ಮಲ್ಲಿ ಮಳೆ ಏನಾಯ್ತಲ್ಲ ರೀ, ಭಾರಿ ಮಳೆ.
ಹಾಂ, ಮಾಡಿದ್ವಿ.
ಆದ್ರೆ ಅದ್ರಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಸಾಕಷ್ಟು ತೊಂದರೆ ಆಗೈತೆ ಅಂತ ಹೇಳಿ ಸಾರ್ವಜನಿಕರು ಹೇಳ್ತಾರೆ.
ಮಕ್ಕಳು ತೋರಿಸ್ಕೊಂಡು ಬಂದವ. ಮತ್ತು ಹಾಗೆ ನಾವು ಆ ಮಕ್ಕಳು ಸಹಿತ ಬಿಟ್ಟಿಲ್ಲ. ಅವ್ರು ಬೇಕಂತ ಆರಾಮ್ ತಪ್ಪಿದ್ರು ಮಕ್ಕಳು ಸಾಲಿ ಬರಬೇಕು ಕೇಂದ್ರಕ್ಕೆ ಅಂತ ಹೇಳಿ ಅಂತಂದು ಎಲ್ಲರಿಗೂ ಹೇಳಿದ್ರೆ ಎಲ್ಲ ತಂದು ಬಿಟ್ಟು.
ಆದ್ರೆ ಕೆಲವೊಂದು ಅಂಗನವಾಡಿ ಒಳಗೆ ನೀರು ಬಂದಾವ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸರ್.
ಕೆಲವೊಂದು ಅಂಗನವಾಡಿಗಳು ನೀರು ಬಂದಾವ್ರಿ. ಆಮೇಲೆ ರಜಿಸ್ಟರ್ಗಳೆಲ್ಲ ತೊಯ್ದಾವ, ಕೊಳ್ತಾವ ರಜಿಸ್ಟರ್ಗಳು. ಈ ಥರ ತೊಂದರೆ ಆಗ್ಯದ.
ಆದ್ರೆ ಈಗ ಬೈತಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳಾದಾರ, ಅಲ್ಲಿ ಬಂದಿರೋ ವಿಸಿಟ್ ಮಾಡ್ಯಾರ?
ಮಾಡ್ಯಾರ. ಸೂಪರ್ವೈಸರ್ ಮಾಡ್ಯಾರ.
ಸಪ್ರೈಸರ್ ಏನಂದ್ರಿ ಅವ್ರು?
ಮೇಡಮ್ ಬಂದಾರ.
ಏನಂದ್ರು? ಏನಂದ್ರಿ ಅದ್ರ ಬಗ್ಗೆ?
ಅವ್ರು ಏನ್ರಿ, ಅದ್ರ ಇಲ್ಲಿ ಅಲ್ಲಿದು ಇಲ್ಲಿ ಬದಲಾಯಿಸ್ಬೇಕು ಅಂತಂದ್ರೆ ಮತ್ತೆ ಈಗ ಅಂಗನವಾಡಿ ಮಳಿನೇ ಆಗ್ಯದಪ್ಪ ಅಂತಂದ್ರೆ ಮತ್ತೆ ಈಗ ಅದು ಸ್ಥಳಾಂತರಗೊಳಿಸ್ಬೇಕಂತ ಸ್ಥಳಾಂತರಗೊಳ್ಸಕ್ಕೆ ಹೆಂಗೆ ಆಗ್ತದೆ? ಅರ್ಜೆಂಟ್ಲಿ ಹೆಂಗೆ ಆಗ್ತದೆ? ಆಗಲ್ಲ. ಆಟ ಆಟ ಬೇಗ ಬೇಗ ಯಾವುದೂ ಆಗಲ್ಲ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಲಲಿತಾ ರೀ, ಲಲಿತಾ ಉಕ್ಲಿ, ರೋಡ್ ನಂಬರ್ 8, ಕುಮಟಿ.
ಅವ್ರದ್ದು ಆಧಾರ್ ಕಾರ್ಡ್ ತೊಗೊಂಡು ಅವ್ರು ವಿಡಿಯೋ ಮಾಡಿಕೊಂಡು ನಮ್ಮ ಮೊಬೈಲ್ನಾಗ ಹಾಕ್ಕೋಬೇಕು. ಅದು KYC ಆಗಬೇಕು. KYC ಆಗಿ FRS ಆಗಬೇಕು. FRS ಆಗಿ ಅದು OTP ಹೇಳ್ತಾರೆ ಅವರು. ಈಗ ಕೆಲವೊಂದು ಹಳ್ಳಿ ಒಳಗೆ ಭಾಳ ಪ್ರಾಬ್ಲಮ್ ಅದ. ಅದು FRS ಮಾಡೋದ್ರಿಂದ ಅಂಗನವಾಡಿ ಒಳಗೆ ಮಕ್ಕಳು ಬರೋದಾಗ್ಯಾವ. ಯಾಕಂದ್ರೆ ಮಕ್ಳು ಯಾಕೆ ಬರೋದಾಗ್ಯಾವ ಅಂದ್ರೆ ಅದು ಹಾಜರಿ ತೋರ್ಸಲ್ತಾಗ್ಯದ.
ಆಮೇಲೆ ಈಗ ಸರ್ಕಾರ ಏನು ಮಾಡ್ಯದ, LKG UKG Kannada ಶಾಲೆಗೆ ಅದು ಕೊಟ್ಬಿಟ್ಟಾರ. ಹಿಂಗಾಗಿ ಮಕ್ಕಳ ಗರ್ಭಿಣಿ ಬಾಣಂತಿ ಮಕ್ಕಳ ಆಮೇಲೆ ಫುಡ್ ಒಂದು ಈಗ ಸರ್ಕಾರ ಏನು ಫುಡ್ ಕೊಡ್ಲಿಕ್ಕತ್ತದ, ಅದು ಫುಡ್ಡು ಅವ್ರು ಏನು ಹೈಕೋರ್ಟ್ ಇದು ಮಾಡಿ ಕೊಟ್ಟಾರೋ ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆ ಫುಡ್ ಒಂದು ಕಾರಣ ಆಗ್ಯದ, FRS ಒಂದು ಕಾರಣ ಆಗ್ಯದ. ಹಿಂಗಾಗಿ ನಮ್ಮ ಅಂಗನವಾಡಿ ಮುಚ್ಚಿ ಹೋಗೋ ಪರಿಸ್ಥಿತಿ ಒಳಗೆ ಬಂದದ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ನಾವು ನಾಳೆ ಅಕ್ಟೋಬರ್ಕ 50 ವರ್ಷ ಆಗ್ತದ. 50 ವರ್ಷ ಆದ್ರೂ ನಮ್ಗೆ ಇನ್ನೂವರೆಗೆ ಕನಿಷ್ಠ ವೇತನ ಇಲ್ಲ. 50 ವರ್ಷ ದುಡ್ದದ್ದು ಒಂದು ಸ್ಕೀಮ್ ಅಂತ ತೆಗ್ದಾರ. ನಮ್ಮ ಇಂದಿರಾ ಗಾಂಧಿ, ಮಾನ್ಯ ಇಂದಿರಾ ಗಾಂಧಿ ಅವ್ರು ಇದ್ದಾಗ ICDS scheme ತೆಗ್ದಾರ. ಅವಾಗಿನ ಹಿಡಿದು ಇವಾಗ ತನಕ ಅದನ್ನು ಒಂದು ಕನಿಷ್ಠ ವೇತನ ಇಲ್ಲ, ಖಾಯಮಾತಿ ಇಲ್ಲ, ಸಾಮಾಜಿಕ ಭದ್ರತೆಗಳಿಲ್ಲ, ಒಂದು ಪೆನ್ಷನ್ ಇಲ್ಲ, ನಮಗೆ ಯಾವುದು ಭದ್ರತೆ ಇಲ್ಲ. ಹಿಂಗಾಗಿ ಕನಿಷ್ಠ ವೇತನ ಬೇಕು ನಮಗೇನದ ಎಲ್ಲರಿಗೆ. ಹೈಕೋರ್ಟ್ ಈಗ ಮೊನ್ನೆ ಆದೇಶ ಹೊರಡಿಸದ ಏನಂತ, ಅಂಗನವಾಡಿ ಕಾರ್ಯಕರ್ತರಿಗೆ ಸಿ ಗ್ರೂಪ್ ಒಳಗ ಸರ್ಕಾರಿ ನೌಕರತ್ತ ಪರಿಗಣಿಸಬೇಕಂತ.
ಹಾಂ.
ನಮ್ಮ ಕೇಂದ್ರ ಸರ್ಕಾರದ ಏನದ ಅಂದ್ರ, ನಾವು FRS ಮಾಡಿ ಎಲ್ಲ ಮಕ್ಕಳ ಸಂಖ್ಯೆ ಮಾಡಿ, ಸಂಖ್ಯೆ ಕಡಿಮೆ ಮಾಡಿ, ಈಗೆಲ್ಲ ರಿಲಯನ್ಸ್, ಈಗ ವಿಮಾನ ಆತು, ರೈಲ್ವೆ ಆತು, ಎಲ್ಲ ಮರ್ಜ್ ಮಾಡಿ ಹ್ಯಾಂಗೆ ಕಂಪ್ನಿ ಕೊಟ್ಟಾರಲ್ಲ, ಅಂಗನವಾಡಿ ಕೂಡ ಸರ್ಕಾರ ನಡೆಸಬಾರ್ದು, ಕಂಪ್ನಿಗಳಿಗೆ ಕೊಡ್ಬೇಕಂತೇಳಿ ಅವ್ರದ್ದು ಏನಾರು ವಿಚಾರ ಇರ್ಬೇಕಂತ ನನ್ನ ವಿಚಾರ ಇದು, ನನ್ನ ವಿಚಾರ.
ಹಾಂ
ಯಾಕಂದ್ರ ಅವ್ರು FRS ತೆಗೆದು ಈ ಸದ್ಯಕ್ಕ ಮಕ್ಳು ಬರ್ಲಾರ್ದಂಗೆ ಅವ್ರು ಮಾಡ್ಯಾರ. FRS ಅಂಕರು ಈಗ ಮಾಡ್ಬೇಕಾದ್ರೆ ಭಾಳ ತೊಂದರೆ ಆಗ್ಯದ. ಎಲ್ಲರೂ 4, 20, 30 ಗರ್ಭಿಣಿ ಬಾಣಂತಿಯರು ಇದ್ದಾಗ ಈಗ ಬರೇ ಒಂದು 7, 8 ಗರ್ಭಿಣಿ ಬಾಣಂತಿ ಬರ್ಲಿಕತ್ತಾರ. ಹಿಂಗಾಗಿ ನಾವು ಇವತ್ತು ಏನದ FRS ಬ್ಯಾಡ ಅಂಥೇಳಿ ನಾವು ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಮನವಿ ಕೊಟ್ಟಿವಿ. ಇನ್ನೊಂದು ಹೇಳ್ಬೇಕಂದ್ರ ಈ ಮನವಿ ಇಷ್ಟಕ್ಕೆ ನಾವು ಮುಗಿಸೋದಿಲ್ಲ. ಕೇಂದ್ರ ಸರ್ಕಾರದೊಳಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಏನಿದ್ದಾರೆ, ನಮ್ಮ ಮೇಡಮ್ ಅವರು ಅನ್ನಪೂರ್ಣಾದೇವಿ, ಇವರಿಗೆ ನಾವು ಏನು ಮಾಡ್ತೀವಿ, ಎಲ್ಲರೂ ಸಹಿ ಸಂಗ್ರಹಣೆ ಮಾಡಿ ಅವ್ರಿಗೆ ಕೂಡ ನಾವು FRS ಬ್ಯಾಡ ಅಂತ ಹೇಳಿ ಕಳಿಸ್ತೀವಿ. ಇನ್ನೊಂದು ಏನದ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಮ್ಮ ಸಚಿವರು, ಮಹಿಳಾ ಮತ್ತು ರಾಜ್ಯ ಸರ್ಕಾರಕ್ಕೂ ನಾವು ಮನವಿ ಕೊಡ್ತೀವಿ. ಎಲ್ಲರೂ ಸಹಿ ಸಂಗ್ರಹ ಮಾಡೀವಿ, ಇವತ್ತೇ ಎಲ್ಲ ಪೋಸ್ಟ್ ಮಾಡ್ತೀವಿ. ಹಿಂಗಾಗಿ ಇವತ್ತಿನ ದಿವಸ ನಾವು ಅಂಗನವಾಡಿ ಕೇಂದ್ರವನ್ನು ನಡೆಸಿ ಈ ಮಧ್ಯಾಹ್ನ ಬಂದು ಹೋರಾಟಕ್ಕೆ ಇಳಿದೀವಿ, ಮನವಿ ಕೊಟ್ಟಿವಿ. ಅದು ಮುಂದಿನ
ಮೇಡಮ್, ಪ್ರತಿಭಟನೆ ಯಾವಾಗ ಮಾಡ್ತೀರಿ? ಪ್ರತಿಭಟನೆ ಮಾಡ್ತೀರಿ ಅದರ ಧರಣಿ?
ಅದು ಆಗಸ್ಟ್ ಒಳಗ ಮತ್ತೆ ಕೆಲವೊಂದು ಬೇಡಿಕೆಗಳವ ಇದ್ರೊಳಗೆ ಡಿಸೆಂಬರ್ನಾಗ, ಅವಾಗ ನೋಡಬೇಕು.
ಹಾಂ ಹಾಂ
ನಮ್ಮ ರಾಜ್ಯ
ಮೇಡಮ್, ಈಗ ಫುಡ್ ಕ್ವಾಲಿಟಿ ಸರಿ ಬರಂಗಿಲ್ಲ ಅಂತೇಳಿ ಕೆಲವೊಂದು ಆರೋಪ ಬರೋದ ಅಂಗನವಾಡಿಯಲ್ಲಿ.
ಆರೋಪ ಪಬ್ಲಿಕ್ ಮಾಡಬೇಕು.
ಹಾಂ,
ಈಗ ನಾವು ಮಾಡಿದ್ರೆ ಏನಂತಾರ, ನಿಮಗೆ ತಿನ್ನೋದು ಕಡಿಮೆ ಆಗದ, ನೀವು ಮಾಡ್ತೀರ ಅಂತ ಹೇಳ್ತಾರ ಅವ್ರು. ಯಾವುದೇ ಮಾಡಿದ್ರು ಅಂಗನವಾಡಿ ಅವ್ರ ಮೇಲೆ ಅಪರಾಧ.
ಇಲ್ಲ, ಆದ್ರೆ ಸಾರ್ವಜನಿಕರು ಹೇಳತ್ತಾರ, ಅದಕ್ಕೆ ನಿಮ್ದು ಹೇಳ್ರಿ ಇಬ್ರು.
ಸಾರ್ವಜನಿಕರು ಯವ್ವ ನಿಂದ ಏನು ಮಾಡ್ತಿದಿ, ಅದು ನಾವು ಪುಡಿ ತಿನ್ನಲ್ಲ, 10 ಸರ್ತೆ ಫೋಟೋ ತೆಗಿತೀವಿ, ಹೋಗೋ ಕಡೆ ಎಲ್ಲಿ OTP ಹಚ್ಚಿ ಅಂತಾರ ಅವ್ರು.
ಹಾಂ
ಹಿಂಗಾಗಿ ಸಂಖ್ಯೆ ಕಡಿಮೆ ಅಲ್ಲ.
ಹಿಂಗಾಗಿ ನಮಗೆ ಪ್ರಾಬ್ಲಮ್ ಆಗ್ಲಿಕತ್ತದ.
ಮೇಡಮ್, ಇದು ಪೇಮೆಂಟ್ ಎಷ್ಟು ತಿಂಗಳು ಬಾಕಿ ಇದೆ ಈಗ?
ಪೇಮೆಂಟ್ ಏನು ಬಾಕಿ ಇಲ್ಲ, ಪೇಮೆಂಟ್ ಎಲ್ಲ ತೆಗಿತಾರ ಅವ್ರು, ನಮಗೆ ಕನಿಷ್ಠ ವೇತನ ಕೊಡಬೇಕು. ಈಗ ಏನು ನಮ್ಮ ಸರ್ಕಾರ
ಆದರೆ ಕೆಲವೊಂದು ಅಂಗನವಾಡಿ ಕೇಂದ್ರಗಳ ಬಾಡಿಗೆ ಪೂರೈಸಿಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಅದು ಒಂದು ಹಿನ್ನದರಿ.
ಅದರ ಸರ್ಕಾರ ಐತಲ್ರಿ, ಅದು 6-6 ತಿಂಗಳ ಒಂದೊಂದು ವರ್ಷದ ಬಾಕಿ ಐತದ.
ಅವರು ತಿಂಗಳ ತೆಗಿಯಲ್ಲ, ತಿಂಗಳ ತೆಗಿಯೋದಿಲ್ಲ ಅವರು.
ಹಾಂ.
ನಾವು ಕೈಲೇ ಕಟ್ಬೇಕು ಅದಕ್ಕೆ.
ಒಂದು ವರ್ಷ 2 ವರ್ಷ ಆಯ್ತು ರೀ ಬಾಕಿ, ಒಂದೊಂದು ವರ್ಷ.
ಬಾಕಿ ಇಟ್ಕೋತಾರ. ಒಮ್ಮೆ ಬಾಂಡ್ ಕೊಡಬೇಕು, ಅವ್ರು ಲೈಟ್ ಬಿಲ್ ಕೊಡಬೇಕು, ನಳದ ಬಿಲ್ ಕೊಡಬೇಕು, ಎಲ್ಲ ಅಂಗನವಾಡಿಯವ್ರ ಮ್ಯಾಗೆ. ಅಷ್ಟು ಅಂಗನವಾಡಿಯವ್ರ ಮ್ಯಾಗ ಹಾಕಿ ಸರ್ಕಾರದವ್ರು ಸುಮ್ ಕೊಡ್ತಾರ, ಕೈಲೇ ಕೊಡಬೇಕು. ಇವೆಲ್ಲ ಕೆಲವೊಂದು ಪ್ರಾಬ್ಲಮ್ ಅವ. ಅದಕ್ಕೆ ನಮಗೆಲ್ಲ ಭದ್ರತೆ ಕೊಡ್ಬೇಕಂತ ಹೇಳಿ ಈಗ ಬರೋ ದಿನಗಳ ಏನದ, ನಾವು ಡಿಸೆಂಬರ್ನಾಗ MP ಮನೆ ಮುಂದೆ ಹೋರಾಟ ಮಾಡ್ತೀವಿ. ನಮ್ಮ ರಾಜ್ಯ ಸರ್ಕಾರ ಏನು ತೀರ್ಮಾನ ತಗೋತದ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂಥೇಳಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ, ಸುನಂದ ನಾಯಕ ಜಿಲ್ಲಾಧ್ಯಕ್ಷ. ಇಲ್ಲಾಡ್ರಿ, ಮತ್ತ ಇದು ಎಲ್ಲ ಈಗ ಸಾಹೇಬ್ರ ಇಷ್ಟ ಕೊಟ್ಟಿವಲ್ಲ, ಕೇಂದ್ರ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಸಚಿವರಿಗೂ ಕೊಟ್ಟು ಕಳ್ಸುನು. ಆಮೇಲೆ ಪ್ರಧಾನ ಮಂತ್ರಿಗಳು, ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳಿಗೂ ಕೊಡು. ಮೇನ್ ಕೇಂದ್ರ ಸರ್ಕಾರದ ಸ್ಕೀಮ್ ಅದ ಇದು, FRS ರಾಜ್ಯದಲ್ಲ, ಅವ್ರಿಗೂ ಕೊಡ್ತೀವಿ. ಈ ಏನದ CDP ಅವರು ಇದನ್ನ ಮನವಿ ತಗೊಂಡು ಈ ರೀತಿ ನಮ್ಗ ವರ್ಕರ್ ಕೊಟ್ಟಾರ ಯೂನಿಯನ್ದಿಂದ ಅಂತೇಳಿ ಮ್ಯಾಗ ರಾಜ್ಯಕ್ಕ ಬರ್ದು ಕಳಿಸ್ಬೇಕು. ಮಾಡ್ಯಾರಲ್ಲ, ಅದು ಬ್ಯಾಡ ಅಂತ ಹೇಳಿ ನಾವು ರಾಜ್ಯ ಸಮಿತಿಯಿಂದ ಸರ್ಗೆ ಮನವಿ ಕೊಡ್ಲಿಕತ್ತೀವಿ. FRS ಮಾಡೋದ್ರಿಂದ ಸರ್ ಕೈಯಾಗೂ ಏನೂ ಇಲ್ಲ, ಯಾರ ಕೈಯಾಗೂ ಏನೂ ಇಲ್ಲ. ಅದು ಏನದ ಸರ್ಕಾರದ ಕಡೆ ಅದ. ಈ ಸರ್ ಕೊಟ್ಟಿವಿ, ಯಾಕೆ ಬಂದ್ ಮಾಡಿದಕ್ಕ ನಮಗ್ ಕಿರಿಕಿರಿ ಮಾಡೋ ಹಂಗಿಲ್ಲ. ಮ್ಯಾಗಿಂದ ಆದೇಶ ಆದ್ರೆ ಮಾತ್ರ ಬಂದ್ ಮಾಡೋದು. ಈಗ FRS ದಿಂದ ಏನದ, ಎಲ್ಲ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಯದ, ಕಡಿಮೆ ಆಗ್ಯದ ಇಲ್ಲ? ಗರ್ಭಿಣಿ ಬಾಣಂತಿಯರಿಗೆ ತವ್ರ ಮನಿಗೆ ಅಲ್ಲಿಂದ ಬರ್ತಾರ, ಅಲ್ಲೇ ಹೆಸರು ಹಚ್ಚಿ ಬಂದಿರ್ತಾರ. ಇಲ್ಲಿ ಬರೋಣ ನಾವು FRS ಮಾಡ್ಲಿಕ್ಕೆ ಹೋದ್ರೆ ಆಗುದಿಲ್ಲ. ತತ್ತಿ ಬಿಲ್ ಎಲ್ಲ ಕಡಿಮೆ ಬಂದಾವು. ಸರ್ ಕಡೆನೂ ತಪ್ಪಿಲ್ಲ, ಯಾರ ಕಡೆನೂ, ನಮ್ ಕಡೆನೂ ಇಲ್ಲ, ಸೂಪರ್ವೈಸರ್ ಕಡೆನೂ ಇಲ್ಲ. ಇದು ಏನ್ ನಾವ್ FRS ಮಾಡ್ತೀವಿ, ರಿಪೋರ್ಟ್ ಮ್ಯಾಗ ಹೋಗ್ತದ. ಅದಕ್ಕ ಇದು ಹೋರಾಟ ಇವತ್ತೇನದ ಎಮರ್ಜೆನ್ಸಿ 21ನೇ ತಾರೀಕಿಗೆ ಕೊಡ್ಬೇಕಂತೇಳಿ ರಾಜ್ಯ ಸಮಿತಿ ಕರೆ ಕೊಟ್ಟದ. ಆಮೇಲೆ ಇದ್ರ ಮುಂದ ಡಿಸೆಂಬರ್ ಒಳಗ 10 ದಿವಸ ಅನಿರ್ದಿಷ್ಟ ಹೋರಾಟ. ಅನಿರ್ದಿಷ್ಟ ಹೋರಾಟ. ಯಾಕಂದ್ರ ನಮ್ಗ ಸರ್ಕಾರ ಬರೋಕ್ಕಿಂತ ಮುಂಚೆ 15,000 ಮಾಡ್ತೀನಿ ಅಂತ ಹೇಳಿತ್ತು, ಮಾಡಿದ್ರೇನು? ಮಾಡ್ಲಿಲ್ಲ. ಕನಿಷ್ಠ ವೇತನ ಇಲ್ಲ, ಆಮೇಲೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಲತ್ತು, ಹಿಂಗೆಲ್ಲ ಇದು ಅವ. ಇದ್ರೊಳಗೆ ಕೆಲವೊಂದು ಬೇಡಿಕೆಗಳವ, FRS ಬ್ಯಾಡ ಅಂತ ಹೇಳಿ. ಆಮೇಲೆ ಕೆಲವೊಂದ್ ಏನದ ಪ್ರಮೋಷನ್ ಹೆಲ್ಪರ್ಗಳದು ಪ್ರಮೋಷನ್ ಆಗಿದ್ದು. ಇನ್ನೊಂದು ಮೇನ್ ಆಗಿ ವಿಚಾರ, ಹೆಲ್ಪರ್ಗಳು ಕಾಲ್ಫಾರ್ಮ್ ಇನ್ನ ಆಗಿಲ್ಲ, ಅದರಿಂದ ನಮಗ್ ಬಹಳ ತೊಂದರೆ ಆಗಿರ್ತದ. ನೀವು ಏನೇ ನಮ್ ಪರವಾಗಿ ಕಷ್ಟಪಟ್ಟು ಅದು ಹ್ಯಾಂಗ್ ಮಾಡ್ತೀರೋ ಗೊತ್ತಿಲ್ಲ. ಈ ತಿಂಗಳು ನಮಗ್ ಮಾಡ್ಕೊಡ್ಬೇಕು.
ಆ ಕಾಲ್ ಕಟ್ಟಿಗೆ ಒಂದ್ ಬಗೆಹರಿಸ್ರಿ. ಒಬ್ಬೊಬ್ರು ಮಾತಾಡ್ರಿ.
ಕಾಲ್ಫಾರ್ಮ್ ಆಗ್ಯದ, ಅವ್ರದ್ದು ಲಾಸ್ಟ್ ಲಿಸ್ಟ್ ಹಚ್ಚಿಲ್ಲ, ಅವ್ರಿಗೆ ಆರ್ಡರ್ ಕೊಟ್ಟಿಲ್ಲ.
ಆರ್ಡರ್ ಆಗಿಲ್ಲ.
ಹೈಕೋರ್ಟ್ನಿಂದ ಸ್ಟೇ ಇದೆ. ಹೈಕೋರ್ಟ್ನಿಂದ ಸ್ಟೇ ಇರುವುದರಿಂದ ಹೈಕೋರ್ಟ್ ಸ್ಟೇ ವೇಕೆಂಟ್ ಯಾವಾಗ ಆಗುತ್ತೆ, ಅವಾಗ ನೆಕ್ಸ್ಟ್ ನಮ್ದು ಫೈನಲ್ ಲಿಸ್ಟಿಗೆ ಎಂಟ್ರಿ ಇರುತ್ತೆ. ಆಲ್ರೆಡಿ ನಾವು ಪ್ರೊವಿಷನಲ್ ಲಿಸ್ಟನ್ನು ಅನೌನ್ಸ್ ಮಾಡಿದ್ದೀವಿ. ಈಗ ಹೈಕೋರ್ಟ್ ಸ್ಟೇ ವೇಕೆಂಟ್ ಆಯಿತು ಅಂದರೆ ಇಮಿಡಿಯೇಟ್ ಆಗಿ ಫೈನಲ್ ಲಿಸ್ಟ್. ನಮ್ಮದು ಕೂಡ ಆದಷ್ಟು ಬೇಗ ಆಗ್ಬೇಕು ಅನ್ನೋದೇ ಉದ್ದೇಶ ಇದೆ. ಡಿ ಸಿ ಅವರು ಕೂಡ ಅದನ್ನೇ ಇದನ್ನು ಮಾಡಿದ್ದಾರೆ. ಅವರು ಕೂಡ ಹೈಕೋರ್ಟು ಫೋನ್ ಮಾಡಿ ಮಾತಾಡಿದ್ದಾರೆ. ನೆಕ್ಸ್ಟ್.
ಈಗ ಏನದ ಸರ್ಕಾರ, ಇದು ಸರ್ಕಾರದಿಂದ ಎಲ್ಲ ಹಣ ಬಿಡುಗಡೆ ಆಗ್ಯದ್ರಿ ಸರ್. ಈಗ ಬರಾಬರ 2 ತಿಂಗಳದು ಪೇಮೆಂಟ್ ಹಾಕ್ತಾರ, ಎಲ್ಲ ಮಾಡ್ಯಾರ, ಪೇಮೆಂಟ್ ಹಾಕ್ತಾರ. ಈಗ ಮೇನ್ ಬಂದಿದ್ದು ನಮಗೆ ಏನಂದ್ರ FRS. FRS ಮಾಡಲೇಬೇಕು, ನಾವು ಮಾಡಲೇಬೇಕು. ಅದು ಆದೇಶ ಬಂದ್ರೆ ಮಾತ್ರ ಬಂದ್ ಮಾಡುದದ.
ಚಾರ್ಜ್ ಒಬ್ಬೊಬ್ರಿಗೆ ಎರಡೆರಡು ಚಾರ್ಜ್ ಅದಾವಂದ್ರೆ ಅದು ಸ್ವಲ್ಪ ಅದೇ ಮೇನ್ ಸಮಸ್ಯೆ.
ನಮ್ಮ ಸರ್ಕಾರ ಒಂದು ಇದ್ರೊಳಗದ ಈಗ ಸದ್ಯಕ್ಕ. ಈಗ ಬಬಲೇಶ್ವರ ತಾಲೂಕು ಆಗ್ಬೇಕು, ಅದು ಆಗಿಲ್ಲ. ತಿಕೋಟ ಆಗ್ಬೇಕು, ಅದು ಆಗಿಲ್ಲ. ಅವೆಲ್ಲ ಕೆಲಸ ಆದ ಕೂಡ ಆಟೋಮೆಟಿಕ್ ನಾವು ಸ್ವಲ್ಪ ಜನ ಆಗ್ತೀವಿ, ನಡೀತದೆ ಮುಂದೆ.
ಬರ್ರಿ ಸರ್.
ಈಗ ನಮಗೆ ಮೇನ್ ಬಂದಿದ್ದು FRS, ಕನಿಷ್ಠ ವೇತನ.
ಆಗಲ್ಲ ಸರ್.
ಕನಿಷ್ಠ ವೇತನ ಒಂದ್ ಬೇಕು, FRS ಬ್ಯಾಡ ಅಂತ ಹೇಳಿ ಈಗ ಎಲ್ಲ ಸಹಿ ಮಾಡ್ಕೊಡ್ತೀವಿ. ಇದು ಏ, ಅದು ಬ್ಯಾಡ.